ಇವತ್ತು ನಮ್ಮ ಹಾಸ್ಟೆಲಲ್ಲಿ ಲಗೋರಿ ಉಂಟು. ಹಾಗೆ ನಾವೆಲ್ಲ ಆಡ್ಲಿಕ್ಕೆ ಹೋಗ್ತಿದ್ವಿ. ನಾನು ಒಂದು ಟೀಮ್ ಕ್ಯಾಪ್ಟನ್ ನಾನೇ.
ನೀನು?
ನಮ್ಮ ಟೀಮಿನ ನಾನು ಕ್ಯಾಪ್ಟನ್ ಮೇಲ್ಗಡೆ.
ಹಾ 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 ನೀನು ನೀನು ಆಡ್ತಿದ್ಯಾ?
ನಾನು ಆಡ್ತಿದ್ದೆ.
Hello guys.
Guys.
We are here with Chintan the vlogger, our hostel.
Big fan bro, big fan.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಎಂತಾರು ಹೇಳು. ಎಂತ ಹೇಳ್ತೀರಾ?
ಹಾಯ್ ಗೈಸ್, ಇಲ್ಲಿ ಲಗೋರಿ ಆಗ್ತುಂಟು.
ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ ಉಂಟು. ಮ್ಯಾಚ್ ಮ್ಯಾಚ್ ಅಂತ ಹೊಡಿತೀರಲ್ಲ, ಮ್ಯಾಚ್ ಹೊಡಿತೀರಲ್ಲ?
ನಮ್ದೇ.
ಮ್ಯಾಚ್ ನಮ್ಮದೇ, ನಾವೇ ಆಡ್ತಿದ್ದೀವಿ. ಎಂತ ಹೇಳ್ತೀರಾ? ನೆಕ್ಸ್ಟ್ ಮ್ಯಾಚ್ ಅಲ್ಲ, ಫೋರ್ತ್ ಮ್ಯಾಚ್. ವಾ. ಎಂತಾರು ಮಾತಾಡಿ ಎಂತ.
ಎಂತ ಮಾತಾಡ?
ಎಂತ ಲಗೋರಿ ಬಗ್ಗೆ?
ಲಗೋರಿ ಬಗ್ಗೆ.
ಎಂತ ಹೇಳ್ರಿ?
ಲಗೋರಿ ನಮ್ಮ ಹಾಸ್ಟೆಲ್ನ ರಾಷ್ಟ್ರೀಯ ಕ್ರೀಡೆ.
ತಾಗದಿನ ಒಂದು ನೆತ್ತೆ ಜಾಪೈತು ನಂಚೆ ತಕ್ಕದಿ.
ಹೆಲ್ಮೆಟ್ ಬರ್ದಿಜಿ.
ಪಾರ್ದಾನಿ.
ಫಸ್ಟ್ ಬ್ಲಾಕ್ ಅವರದ್ದು ಟೀಮ್ ರೆಡಿ ಆಗ್ತಾ ಉಂಟು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಹಾಯ್ ಗೈಸ್, ವಿನ್ ಆಗ್ತದೆ. ಸಾರಿ, ಮಿಸ್ ಆಯ್ತಾ ಅಂತ. ವಿನ್ ಆಗ್ತೀರಾ, ಹೆದರಬೇಡಿ, ವಿನ್ ಆಗ್ತೀರಾ, ವಿನ್ ಆಗ್ತೀರಾ. ಇಲ್ಲದಿರ ಮಾತಾಡು ಅಲ್ಲಿ. ವಿನ್ ಆಗ್ತೀರಾ, ಪಕ್ಕ ವಿನ್ ಆಗ್ತೀರಾ.
ನಾನೇ ಲೀಡರ್ ಇದ್ದೀನಿ ಮಾರ್ರೆ.
ನೀವು ಲೀಡರ್, ನಮ್ಮ ಐದಂಗಳಿಗೆ ಮೆಲ್ಲ ಹೊಡಿ ಹಂಗೆ ಹಿಂಗೆ ಅದ.
ಹೊಡಿದು ಹೊಡಿದೆ ಯಾರಿಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫುಲ್ ಜೋಶಲ್ಲಿ ಅಡಿ. ಏ ಅಷ್ಟೇ ಅಷ್ಟೇ ಅಷ್ಟೇ. ಡೈಲಾಗ್ ಹೇಳೋದು.
ಹಾ ಸರಿ, ಬಾಯ್. ಆನಿ ಬರ್ಸ ಇತ್ತು ನೀ ಬುಡ್ತೀನಿ ಹೆಜ್ಜೆ ಬರ್ಸ. ಹ್ಞೂ ವರಣಿ ಆಚೆ ಇಡೀ ವರ್ಣ ಕೊಂಜಾರೆ ಕೊಂಜಾರೆ ಆಯ್ತು. ಹಾಂ ಹ್ಞೂ ಹಾಂ ಸರಿ ಆಯ್ತು.
ಅಷ್ಟೇ ವಿಷಯ ಗೈಸ್, ಬಾಯ್.
ಅಷ್ಟೇ.